ಫೋರ್ ನಂಬರ್ ಜೆರ್ಸಿ ಆಟಗಾರ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಅನಿಲ. ಕೆಜಿ ಭಾಗದಲ್ಲಿ ತನ್ನದೇ ಆದಂತಹ ಹೆಸರು ಮಾಡಿರ್ತಕ್ಕಂಥ ಯುವ ಪ್ರತಿಭೆ ಏಳು ನಂಬರ್ ಜೆರ್ಸಿ ಆಟಗಾರ, ಶಾರದಾಳ್ ತಂಡದ ಆಟಗಾರ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಆದಿಶಕ್ತಿ ಕಬಡ್ಡಿ ತಂಡ Sharadal versus Chandramadevi sports club Udagatti. The second call for both teams. ಅದ್ಭುತವಾದಂತಹ ಚೈನ್ ಹೋಲ್ಡ್, ಅದು ಎತ್ತರನೆಯ ಆಟಗಾರ. ಕ್ಷಮೆ ಇರಲಿ, ಅಂಕಲಿಗೆ ವರ್ಸಸ್ ಕಜ್ಜಿಡೋಣಿ. ಬಲಭಾಗದಲ್ಲಿ ಅಂಕಲಿಗೆ, ಎಡಭಾಗದಲ್ಲಿ ಖಜ್ಜಿಡೋಣಿ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಆದಿಶಕ್ತಿ ಕಬಡ್ಡಿ ತಂಡ Sharadal versus Chandramadevi sports club Udagatti. Bonus point, ಮಳೆಯಲ್ಲದ ಬೆಳೆ ಖಜ್ಜಿಡೋಣಿ ತಂಡಕ್ಕೆ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಅಂಕಲಿಗೆ ತಂಡದ ಆಟಗಾರ ರಾಜು, ಚಕಮಕಿ ಆಟಗಾರ, ಅದ್ಭುತವಾಗಿ ದಾಳಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಕಾದು ನೋಡೋಣ. ಮತ್ತೊಮ್ಮೆ ಖಜ್ಜಿಡೋಣಿ ತಂಡದ ಎಂಬತ್ತೆಂಟು ನಂಬರ್ ಜೆರ್ಸಿ ಆಟಗಾರ ಅದ್ಭುತವಾದಂತಹ ಆಂಗಲ್ ಮಾಡಿ ಬರ್ತಾ ಇದೆ. ಕಾದು ನೋಡೋಣ, ತುತ್ತಾಗಿದ್ದಾರ ಅಂಕಲಿಗೆ ತಂಡದ ರೈಡ್ ಮಷಿನ್ ರಾಜು. ಕಾದು ನೋಡೋಣ. ಹಿಡಿತಾ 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 ಕಾದು ನೋಡೋಣ ನಿರ್ಣಾಯಕರ ನಿರ್ಣಯವನ್ನ. ಹಿಡಿತಕ್ಕೆ ತುತ್ತಾಗಿದ್ದಾರೆ. ಈ ಕಡೆ ಎಂಟು ಅಂಕಗಳ ಮುನ್ನಡೆಯಲ್ಲಿ ಸಾಗ್ತಾ ಇದೆ ಅಂಕಲಿಗೆ ತಂಡ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಅನಿಲ.
ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಆದಿಶಕ್ತಿ ಕಬಡ್ಡಿ ತಂಡ ಶಾರದಾಳ ವರ್ಸಸ್ ಚಂದ್ರಮದೇವಿ ಸ್ಪೋರ್ಟ್ಸ್ ಕ್ಲಬ್ ಊದುಗಟ್ಟಿ. ಹಿಡಿತಕ್ಕೆ ತುತ್ತಾಗಿದ್ದಾರೆ ಅನಿಲ್ ಅವರು. ಅಲ್ಲಿ ಅಂಕಲಿಗೆ ತಂಡದ ಆಟಗಾರ ರಾಜು. ಆಡಿದಂತ ಎಲ್ಲ ರೈಡಿನಲ್ಲಿ ಯಶಸ್ಸು ಕಾಣತಕ್ಕಂತ ಆಟಗಾರ ರಾಜು. ತುಂಬಾ ಶಾಂತರತೆಯಿಂದ ಅಚ್ಚುಕಟ್ಟಾಗಿ ಸಾಗತಕ್ಕಂಥ ಪಂದ್ಯ. ಮಳೆ ಇಲ್ಲದ ಬೆಳೆಯನ್ನ ಕದ್ದಿದ್ದಾರೆ ಅಂಕಲಿಗೆ ತಂಡದ ಆಟಗಾರ. ಆಟಗಾರರು ಶಾಂತರತೆಯಿಂದ ಆಟ ಆಡಬೇಕು. ತಂಡದಲ್ಲಿ ಕ್ಯಾಪ್ಟನ್ ಹೊರತುಪಡಿಸಿ ಯಾರು ಮಾತನಾಡುವಂತಿಲ್ಲ. ಅದ್ಭುತವಾದಂತ ಟ್ಯಾಕಲ್ ಮೂಡಿ ಬರ್ತಾ ಇದೆ ಅಂಕಲಿಗೆ ತಂಡದ ಆಟಗಾರರಿಂದ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ರಾಜು ನಗುವಿನೊಂದಿಗೆ ದಾಳಿ ಸಾಗ್ತಾ ಇದೆ. ದಯವಿಟ್ಟು ಇಲ್ಲಿ ಬ್ಯಾರಿಕೇಡ್ ಮೇಲೆ ನಿಂತರು ಸ್ವಲ್ಪ ಹಿಂದಕ್ಕೆ ಸರಿಬೇಕಣ್ಣ, ಅದ್ರ ಮೇಲೆ ವಜನೆ ಹಾಕ್ಬೇಡ್ರಿ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಆದಿಶಕ್ತಿ ಕಬಡ್ಡಿ ತಂಡ ಶಾರದಾಳ್ ವರ್ಸಸ್ ಎದುರಾಳಿ ಭಾಗದಲ್ಲಿ ಚಂದ್ರಮದೇವಿ ಸ್ಪೋರ್ಟ್ಸ್ ಕ್ಲಬ್ ಊದುಗಟ್ಟಿ. ನಿಮಗಿದು ಕೊನೆಯ ಕರೆ. ಈಗಾಗಲೇ ಕ್ಷೇತ್ರ ಬದಲಾವಣೆ ಆಗಿದೆ. ಸಮವಸ್ತ್ರದೊಂದಿಗೆ ಸಜ್ಜಾಗಿ ಅಂಕಣದ ಹತ್ರ ಆಗಮಿಸಬೇಕಾಗಿ ವಿನಂತಿ. ಡಬಲ್ ಟೈ ಹೋಲ್ಡ್ ಮೂಡಿ ಬರ್ತಾ ಇದೆ. One plus two three point goes. ಅಜಗಜಾಂತರದ ವ್ಯತ್ಯಾಸದೊಂದಿಗೆ ಸಾಗತಕ್ಕಂಥ ಪಂದ್ಯ ಕಾದು ನೋಡೋಣ. ದಯವಿಟ್ಟು ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಆದಿಶಕ್ತಿ ಕಬಡ್ಡಿ ತಂಡ ಶಾರದಾಳ್ ವರ್ಸಸ್ ಚಂದ್ರಮದೇವಿ ಸ್ಪೋರ್ಟ್ಸ್ ಕ್ಲಬ್ ಊದುಗಟ್ಟಿ. ಭಾಗದಲ್ಲಿ ರಾಜ್ ಅವರು. ದಯವಿಟ್ಟು ಮೇಲೆಗಡೆ ಕುಳಿತಂತ ಪುಟಾಣಿಗಳು ಶಾಂತ ರೀತಿಯಿಂದ ಕೂತ್ಕೋಬೇಕು. ಶ್ರೀ ಬೆಳ್ಳಿ ಬಸವೇಶ್ವರ ಯುವಕ ಮಂಡಳಿ ಖಜ್ಜಿಡೋಣಿ ಇವರ ಆಶ್ರಯದಲ್ಲಿ ತಾಲೂಕು ಮಟ್ಟದ ರಂಗೋಲಿ ಸ್ಪರ್ಧೆ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಥಾಪನೆ. ಪ್ರಥಮ ಬಹುಮಾನ ಏಳು ಸಾವಿರದ ಒಂದು ಕೊಡುಗೆ ಶ್ರೀ ಪದ್ಮಾವತಿ ಟ್ರೆಂಡಿಂಗ್ ಕಂಪನಿ ಹೈದರಾಬಾದ್. ದ್ವಿತೀಯ ಬಹುಮಾನ ಐದು ಸಾವಿರದ ಒಂದು ಶ್ರೀ ವೆಂಕಣ್ಣ ಕಳ್ಳೆನ್ನವರ್ ನಿವೃತ್ತ ಶಿಕ್ಷಕರು. ತೃತೀಯ ಬಹುಮಾನ ಮೂರು ಸಾವಿರದ ಒಂದು ಆ, ವಿದ್ಯಾಧರ ತಿಮ್ಮಪ್ಪ ಬೂದ್ನಿ, ಪ್ರಗತಿಪರ ರೈತರು. ಚತುರ್ಥ ಬಹುಮಾನ ಎರಡು ಸಾವಿರದ ಒಂದು ಶ್ರೀ ಅರ್ಜುನ್ ತಳವಾರ್. ಜನ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ತಮ್ಮದಾಗಿಸಿಕೊಳ್ಳಬೇಕಾಗಿ ವಿನಂತಿ. ಕೊನೆಯ ಮೂರು ನಿಮಿಷದ ಪಂದ್ಯ. The last remaining three minutes for both teams. Next match, get ready to Adishakti Sports Club Shardal versus Chandramadevi Sports Club Udagatti. The last call for the both teams. Third raid, do or die raid. ಮಾಡು ಇಲ್ಲದೆ ಮಡಿ. ಹಿಡಿತಕ್ಕೆ ತುತ್ತಾಗಿದ್ದಾರೆ. ಕೊನೆಯ ಎರಡು ನಿಮಿಷ ಆಡಿದಂತ ಎಲ್ಲ ದಾಳಿಯಲ್ಲಿ ತನ್ನದೇ ಆದಂತ ಒಂದು ಯಶಸ್ವಿಯನ್ನು ಕಂಡಂತ ಆಟಗಾರ. ದಯವಿಟ್ಟು ಇದಾದ ನಂತರ ಮುಂದಿನ ಪಂದ್ಯಕ್ಕೆ ಶ್ರೀ ಆದಿಶಕ್ತಿ ಕಬಡ್ಡಿ ತಂಡ ಶಾರದಾಳ್ ವರ್ಸಸ್ ಚಂದ್ರಮದೇವಿ ಸ್ಪೋರ್ಟ್ಸ್ ಕ್ಲಬ್ ಊದುಗಟ್ಟಿ. ಕಳೆದ ನೋಡೋಣ ಎಷ್ಟು ರೈಡ್. ಬೋನಸ್ ಪ್ಲಸ್ ತಂಡಕ್ಕೆ. ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಅರವತ್ತಾರು ನಂಬರ್ ಜೆರ್ಸಿ ಆಟಗಾರ. ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ ಎಂಬಂತೆ ಪಂದ್ಯ ಸಾಗ್. ಕೊನೆಯ ಒಂದು ನಿಮಿಷ. Remaining one minutes for both teams. ಈ ದಾರಿ ಕಾಳದು ನೋಡೋಣ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಅರವತ್ತಾರು ನಂಬರ್ ಜೆರ್ಸಿ ಆಟಗಾರ. ಇದಾದ ನಂತರ ಮುಂದಿನ ಪಂದ್ಯಕ್ಕೆ Adishakti sports club Shardal versus Chandramadevi sports club Udagatti. ಆದಷ್ಟು ಬೇಗನೆ ಸಜ್ಜಾಗಿ ಅಂಕಣದ ಹತ್ರ ಆಗಮಿಸಬೇಕಾಗಿ ವಿನಂತಿ.
ಅಣ್ಣ ತಮ್ಮ ಇರ್ತಾವ್ರಿ. ಲಾಸ್ಟ್ ಮೂಮೆಂಟ್ ಬಂದ್ ನಿಂತ್ರಿ ಏನತ್ತ.
ಅದ್ಭುತವಾದಂತ ಟ್ಯಾಕಲ್, ಬಟ್ ಯಶಸ್ವಿ ಆಗಲಿಲ್ಲ.